ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್. ಜೀ ಕನ್ನಡದ puttakkanamakkalu ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ನ ಕೊಟ್ಬಿಡಿ ಫ್ರೆಂಡ್ಸ್. ಧಾರಾವಾಹಿ ಆರಂಭದಲ್ಲಿ ಕಂಟಿ ಮತ್ತೆ ರಾಧಂಗೆ ಮದುವೆ ನಡೀತಾ ಇರುತ್ತೆ. ಈ ಕಡೆ ಬಂಗಾರಮ್ಮ ಇಲ್ದಿರೋದನ್ನ ನೋಡಿಕೊಂಡು ಕಂಟಿ ಅಮ್ಮ ಬರೋ ತನಕ ಯಾವ ಶಾಸ್ತ್ರನೂ ಮಾಡೋದಿಲ್ಲ ಅಂತ ಕೂತಿರ್ತಾನೆ. ಅದನ್ನ ನೋಡ್ಕೊಂಡು ರಾಧಾ ಹೇಗಾದ್ರೂ ಮಾಡಿ ಮಾವನ್ನ ಒಪ್ಪಿಸ್ಲೇಬೇಕು ಅಂತ ಹೇಳಿದಾಗ ಈ ಕಡೆ ಕಂಟಿ ತಕ್ಷಣಕ್ಕೆ ಎದ್ ನಿಂತ್ಕೊಂಡು ಅಮ್ಮಂಗೋಸ್ಕರ ವೆಯ್ಟ್ ಮಾಡ್ತಿರುವಾಗ ಬಂಗಾರಮ್ಮ ಅಲ್ಲಿಗೆ ಬರ್ತಾರೆ. ಈ ಕಡೆ ಬಂಗಾರಮ್ಮ ಬರ್ತಿದ್ದಂತೆ ಕಂಟಿ, ನಿನ್ನ ಮನ್ಸಲ್ಲಿದೆ ಅದನ್ನ ಏನಿದೆ ಅಂತ ನಿಜ ಹೇಳು, ನಿನ್ಗೆ ಸ್ನೇಹ ಅಂದ್ರೆ ಇಷ್ಟನಾ ಅಂತ ಕೇಳಿದಾಗ ಅವ್ವ ಅಂತ ಕಂಟಿ ಹೇಳ್ತಾನೆ. ಆಗ ಹೇಳು, ನಿನ್ಗೆ ಆ ಗಂಗಾಧರಪ್ಪನ ಮಗಳು ಸ್ನೇಹ ಅಂದ್ರೆ ಇಷ್ಟನಾ ಅಂತ ಮತ್ತೆ ಬಂಗಾರಮ್ಮ ಕೇಳಿದಾಗ ಅದೆಲ್ಲ ಯಾಕವ್ವ ಈಗ ನೀನ್ ಇಷ್ಟಪಟ್ಟಂತೆ ನಾನು ರಾಧಾನ ಮದುವೆ ಆಗ್ತಿದ್ದೀನಲ್ಲ ಅಂತ ಹೇಳಿದಾಗ ನನ್ನ ಇಷ್ಟ ಕಷ್ಟ ಬೇಕಾಗಿಲ್ಲ, ನಿನ್ ಮನ್ಸಲ್ಲಿ ಏನಿದೆ ಅದನ್ನ ನಿಜ ಹೇಳು, ನನ್ ಬಲವಂತಕ್ಕೆ ನೀನು ಯಾರ್ಯಾರನ್ನು ಮದುವೆ ಆಗೋದು ಬೇಕಾಗಿಲ್ಲ ಅಂತ ಬಂಗಾರಮ್ಮ ಹೇಳಿದಾಗ ಅತ್ತೆ ಇದೇನ್ ಹೇಳ್ತಿದ್ದೀರಾ, ನೀವೇ ಅಲ್ವಾ ನನ್ನನ್ನ ಮದುವೆಗೆ ಒಪ್ಸಿದ್ದು, ಈ ಮನೆನ ಸೊಸೆ ಮಾಡ್ಕೊಂತೀನಿ ಅಂತ ಹೇಳಿದ್ದು, ನೀವೇ ನಿಶ್ಚಯ ಮಾಡಿರೋ ಮದುವೆ ಅಲ್ವಾ ಇದು ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಬಂಗಾರಮ್ಮ ಹೌದು ರಾಧಾ, ನಾನು ನಿಶ್ಚಯ ಮಾಡಿರೋ ಮದುವೆ ಇವತ್ತು ಆಗೇ ಆಗುತ್ತೆ, ಆದ್ರೆ ಹುಡುಗಿ ನೀನಲ್ಲ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ರಾಧಂಗೆ ತುಂಬಾನೇ ಶಾಕ್ ಆಗುತ್ತೆ. ಹುಡುಗಿ ನಾನಲ್ವಾ, ಹಾಗಾದ್ರೆ ಯಾರು ಅಂತ ಹೇಳಿದಾಗ ಕರ್ಕೊಂಡ್ ಬನ್ನಿ ನನ್ನ ಸೊಸೆನ ಅಂತ ಬಂಗಾರಮ್ಮ ಅವರು ಕೂಗ್ತಾರೆ. ಆಗ ಪುಟ್ಟಕ್ಕ, ಸುಮಾ, ಸಹನ ಎಲ್ರೂ ಸೇರ್ಕೊಂಡು ಗಂಗಾಧರಪ್ಪ ಮಗಳು ಸ್ನೇಹನ ಚೆನ್ನಾಗಿ ಮದ್ವೆ ಹುಡುಗಿಯಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಈ ಕಡೆ ಸ್ನೇಹನ ನೋಡ್ಕೊಂಡು ರಾಧಂಗೆ ತುಂಬಾನೇ ಶಾಕ್ ಆಗ್ತಿರುತ್ತೆ. ರಾಜಿ ಮುಖ ನೋಡ್ತಾ ಇರುವಾಗ ರಾಜಿ ನನ್ಗೇನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಮುಖನ ಮಾಡ್ಕೊಂತಾ ಇರ್ತಾಳೆ. ಈಗ ಆದ್ರೂ ಹುಡುಗಿ ಯಾರು ಅಂತ ಗೊತ್ತಾಯ್ತಾ ರಾಧಾ ಅಂತ ಕೇಳಿದಾಗ ಅತ್ತೆ ಏನಿದೆಲ್ಲ, ಎಲ್ರೂ ಸೇರ್ಕೊಂಡು ನಿಮ್ ತಲೆನ ಕೆಡಿಸ್ಬಿಟ್ರಾ, ಅವ್ರ ಮಾತನ್ನ ಕೇಳಕ್ ಹೋಗ್ಬೇಡಿ ಅತ್ತೆ, ಇವರೆಲ್ಲ ಸೇರ್ಕೊಂಡು ನಿಮ್ಗೆ ಮೋಸ ಮಾಡ್ತಿದ್ದಾರೆ ಅಂತ ರಾಧಾ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಯಾರ್ ಮೋಸ ಮಾಡ್ತಾರೆ ಮೋಸ ಮಾಡಲ್ಲ ಅನ್ನೋದು ನನಗೆ ಚೆನ್ನಾಗ್ ಗೊತ್ತಿದೆ, ಇಷ್ಟು ದಿನ ನಾನ್ ನಿನ್ನನ್ನ ಒಳ್ಳೆಯವಳು ಅಂತ ನಂಬಿದ್ದಕ್ಕೆ ನನಗೆ ಚೆನ್ನಾಗ್ ಮಾಡ್ದೆ, ನೀನು ಒಬ್ರ ಮೇಲೆ ಅತಿಯಾದ ನಂಬಿಕೆ ಇಡಬಾರ್ದು ಅಂತ ನೀ ನನಗೆ ತೋರಿಸ್ಕೊಟ್ಬಿಟ್ಟೆ, ಒಂದ್ ಕಿತ ನಿನ್ನನ್ನ ನಮ್ಮನೆ ಸೊಸೆ ಮಾಡ್ಕೋಬೇಕು ಅಂತ ಹೇಳಿ ಕಂಟಿ ಪುಟ್ಟಕ್ಕನ್ ಮಗಳು ಸ್ನೇಹನ ಮದುವೆ ಮಾಡ್ಕೊಂಡ್ ಬಂದಾಗ ನಿನ್ಗೆ ನನ್ನಿಂದ ಅನ್ಯಾಯ ಆಗೋಯ್ತು ಅಂತ ಅನ್ಕೊಂಡು ಮತ್ತೆ ನಿನ್ಗೆ ಕಂಟಿ ಜೊತೆಗೆ ಬಲವಂತವಾಗಿ ಮದುವೆ ಮಾಡ್ಸಕ್ಕೆ ನೋಡ್ದೆ, ಆದ್ರೆ ಇವಾಗ ಅನಿಸ್ತಿದೆ ನನ್ ಮಗ ಒಳ್ಳೆ ಕೆಲ್ಸ ಮಾಡವನೇ ಅಂತ, ನೀನ್ ಇಷ್ಟು ಕೆಟ್ಟವಳು ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ರಾಧಾ, ಈ ನನಗೆ ಈ ಬಂಗಾರಮ್ಮಂಗೆ ಮೋಸ ಮಾಡುವಷ್ಟು ಧೈರ್ಯ ಬಂದ್ಬಿಡ್ತಲ್ಲ ನಿನ್ಗೆ, ಇನ್ ಈ ಮೋಸದ ಆಟ ನನ್ನ ಹತ್ರ ನಡೆಯೋದಿಲ್ಲ ಕಂಟಿ, ನೀನ್ ಆಸೆ ಪಟ್ಟಂತೆ ಸ್ನೇಹನ್ನೇ ನೀನು ಮದುವೆ ಆಗು, ಅದು ನನ್ನ ಆಸೆ ಕೂಡ ಅಂತ ಹೇಳಿದಾಗ ಕಂಟಿಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಅವ್ವ ಅಂತ ಹೇಳಿದಾಗ ಹೌದು ಮಗ, ನನ್ಗೆಲ್ಲಾನು ಅರ್ಥ ಆಗಿದೆ, ನನ್ ಸೊಸೆ ಸ್ನೇಹನ್ ಹೃದಯ ಗಂಗಾಧರಪ್ಪನ ಮಗಳು ಸ್ನೇಹನ್ ಹೃದಯ ಎರಡು ಒಂದೇ ಅಂತ ನನ್ಗೆ ಸತ್ಯ ಗೊತ್ತಾಗಿದೆ. ಅಷ್ಟ್ ಅದೇ ಅಲ್ಲ, ಈ ರಾಧಾ ಮಾಡಿರೋ ಎಲ್ಲ ಕಿತಾಪತಿಗಳು ನನಗೆ ಗೊತ್ತಾಗಿದೆ. ಅದಕ್ಕೆ ನಾನೇ ಹೇಳ್ತೀವಿನಿ, ನೀನು ಗಂಗಾಧರಪ್ಪ ಮಗಳು ಸ್ನೇಹನೇ ಮದುವೆ ಆಗು ಅಂತ ಬಂಗಾರಮ್ಮ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಕಂಟಿಗೆ ತುಂಬಾನೇ ಖುಷಿ ಆಗ್ತಿರುತ್ತೆ. ಈ ಕಡೆ ರಾಧಾ ಅದನ್ನ ನೋಡ್ಕೊಂಡು ನನ್ನನ್ನ ಕೆಟ್ಟವಳು ಅಂತ ಹೇಳೋದಕ್ಕೆ ನಿಮ್ಮ ಹತ್ರ ಯಾವ ಸಾಕ್ಷಿ ಇದೆ? ಈ ಮದ್ವೆ ನನ್ ಜೊತೆಗೇನೆ ಆಗ್ಬೇಕು, ಇಲ್ಲ ಅಂದ್ರೆ ಈ ಮದ್ವೆನ ಆಗೋಕೆ ನಾನು ಬಿಡೋದೇ ಇಲ್ಲ ಅಂತ ರಾಧಾ ಹಠ ಮಾಡಕ್ಕೆ ಶುರು ಮಾಡಿದಾಗ, ಸಾಕ್ಷಿ ಇಲ್ದೇನೆ ಇಷ್ಟೆಲ್ಲ ಮಾತಾಡ್ತೀವಿ ಅಂತ ಅನ್ಕೊಂಡ್ಯಾ? ಸಾಕ್ಷಿ ಇದ್ದೇ ಮಾತಾಡ್ತಾ ಇರೋದು ಪೊಲೀಸಪ್ಪ ಅಂತ ಹೇಳಿದಾಗ ಇಬ್ರು ಮೂರ್ ಜನ ಪೊಲೀಸರು ಒಳಗಡೆ ಬರ್ತಾರೆ. ಅವ್ರನ್ನ ನೋಡ್ಕೊಂಡು ರಾಜಿ ಮತ್ತೆ ನಂಜಮ್ಮಂಗೆ ಭಯ ಆಗ್ತಿದ್ರೆ ಈ ಕಡೆ ರಾಧಂಗಂತೂ ಫುಲ್ ಶಾಕ್ ಆಗ್ತಿರತ್ತೆ. ಅತ್ತೆ ಏನಿದೆಲ್ಲ ಅಂತ ಕೇಳಿದಾಗ, ನೀನ್ ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ನಿನಗೆ ನನ್ ಕಡೆಯಿಂದ ಉಡುಗೊರೆ, ಗಂಗಾಧರಪ್ಪನ್ನೇ ಸಾಯ್ಸಕ್ ಹೊರಟಿಯಲ್ಲ ನೀನು, ಒಬ್ರು ಪ್ರಾಣದ ಬೆಲೆ ಏನು ಅಂತ ಜೈಲ್ ಸೇರಿದ್ಮೇಲೆ ನಿನ್ಗೆ ಗೊತ್ತಾಗುತ್ತೆ. ನಿನ್ನನ್ನ ನನ್ ಮನೆ ಸೊಸೆ ಮಾಡ್ಕೊಳಕ್ಕೆ ಹೊರಟಿದ್ನಲ್ಲ, ನಾನ್ ಎಷ್ಟು ದೊಡ್ಡ ತಪ್ಪು ಮಾಡ್ತಿದ್ದೆ ಅಂತ ನನಗೆ ಇವಾಗ ಅರ್ಥ ಆಗ್ತಿದೆ. ಅವ್ವ, ನನ್ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ನೀನು ಎಷ್ಟೋ ಕಿತ ನನ್ನ ಹತ್ರ ಈ ರಾಧನ್ ಮುಖನ ತೋರ್ಸಕ್ಕೆ ಪ್ರಯತ್ನ ಪಟ್ಟೆ, ಆದ್ರೆ ನಿನ್ ಮಾತ್ ಮೇಲೆ ನಾನು ನಂಬಿಕೆನೇ ಇಟ್ಕೊಂಡಿಲ್ಲ. ಇವಾಗ ನನ್ಗೆ ಎಲ್ಲಾನು ಅರ್ಥ ಆಗ್ತಿದೆ. ಬೆಳ್ಳಗಿರೋದೆಲ್ಲ ಹಾಲು ಅಂತ ತಿಳ್ಕೊಂಡ್ಬಿಟ್ಟೆ ಅವ್ವ ನಾನು. ಆದ್ರೆ ನನ್ ನಂಬಿಕೆಗೆ ಅರ್ಹರಾದವಳು ಅಲ್ಲ ಇವಳು. ಇನ್ಸ್ಪೆಕ್ಟ್ರೆ, ಕರ್ಕೊಂಡ್ ಹೊರಡಿ ಇವಳನ್ನ. ಇವಳು ಮಾಡಿರೋ ಕಿತಾಪತಿಗಳಿಗೆ ನಾವೆಲ್ಲರೂ ಸಾಕ್ಷಿ ಹೇಳ್ತೀವಿ, ಸರಿಯಾಗಿ ಶಿಕ್ಷೆ ಆಗ್ಬೇಕು ಇವಳಿಗೆ ಅಂತ ಹೇಳಿದಾಗ, ಅತ್ತೆ ಅತ್ತೆ ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅತ್ತೆ, ಇನ್ನೊಂದ್ಸರಿ ನಾನು ಈ ರೀತಿ ತಪ್ಪು ಮಾಡಲ್ಲ. ಕಂಟಿ ಮಾವನ ನಾನು ನಿಜವಾಗ್ಲೂ ಪ್ರೀತಿಸ್ತಿದ್ದೆ. ಕಂಟಿ ಮಾವ ನನ್ನವ್ರಾಗ್ಬೇಕು ಅನ್ನೋ ಸ್ವಾರ್ಥದಲ್ಲಿ ಈ ರೀತಿ ಮಾಡ್ಬಿಟ್ಟೆ ಹೊರತು ನನ್ನಿಂದ ಬೇರೆಯವರಿಗೆ ಅನ್ಯಾಯ ಆಗ್ಬೇಕು ಅನ್ನೋದಕ್ಕೆ ನಾನು ಈ ತರ ಎಲ್ಲ ಮಾಡಿಲ್ಲ. ದಯವಿಟ್ಟು ಈ ತರ ಇದೊಂದು ಮಾತ್ರ ಮಾಡ್ಬೇಡಿ ಅತ್ತೆ, ನಾನು ಜೈಲಿಗೆ ಹೋದ್ರೆ ನನ್ನ ಜೀವನನೇ ಹಾಳಾಗ್ಬಿಡುತ್ತೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅತ್ತೆ ಅಂತ ಹೇಳಿದಾಗ, ನಿನ್ನ ಈ ಮೊಸಳೆ ಕಣ್ಣೀರನ್ನೆಲ್ಲ ನನ್ ಮುಂದೆ ಸುರಿಸ್ಬೇಡ, ನಿನ್ ಈ ಆಟಗಳನ್ನೆಲ್ಲ ನಾನು ತುಂಬಾನೇ ನೋಡಿದೀನಿ. ಅದು ಅಲ್ಲದೆ ನಿನ್ ಕಾಲ್ ರೆಕಾರ್ಡ್ ಕೂಡ ನನ್ನ ಹತ್ರ ಇದೆ. ನೀನು ಆ ರಾಜಿ ಮತ್ತೆ ನಂಜವನ್ ಜೊತೆಗೆ ಎಷ್ಟೆಲ್ಲ ಮಾತಾಡ್ತಿದ್ದೆ, ಸಾಲದಕ್ಕೆ ಆ ಸಿಂಗಾರಮ್ಮನ್ ಜೊತೆಗೂ ಕೈ ಜೋಡಿಸಿರೋ ಎಲ್ಲಾ ಸಾಕ್ಷಿಗಳು ನನ್ಗೆ ಸಿಕ್ಕಿದೆ. ನೋಡು ರಾಧಾ, ಮರ್ಯಾದೆಯಿಂದ ಮಂಟಪ ಬಿಟ್ಟು ಹೊರಗಡೆ ಹೋದ್ರೆ ನಿನ್ಗೆ ಒಳ್ಳೇದು, ಇಲ್ಲ ಅಂದ್ರೆ ಕುತ್ತಿಗೆ ಹಿಡಿದು ನಿನ್ನನ್ನ ಹೊರಗಡೆ ತಳ್ಳಬೇಕಾಗುತ್ತೆ. ಇನ್ಸ್ಪೆಕ್ಟರ್, ಏನ್ ಮುಖ ನೋಡ್ತಾ ಇದ್ದೀರಾ, ಕರ್ಕೊಂಡು ಹೋಗಿ ಇವಳನ್ನ. ಜೊತೆಗೆ ಅಲ್ಲಿ ಕೆಳಗಡೆ ಕುತ್ಕೊಂಡಿದಾರಲ್ಲ ಆ ರಾಜಿ ಮತ್ತೆ ನಂಜಮ್ಮ, ಅವರಿಬ್ರು ಕರ್ಕೊಂಡು ಹೋಗಿ. ಆ ರಾಧಂಗೆ ಸಾಥ್ ಕೊಟ್ಟಿರೋದೇ ಈ ಇವ್ರಿಬ್ರು, ಮೂರು ಜನರನ್ನು ಕರ್ಕೊಂಡು ಹೋಗಿ ಸರಿಯಾಗಿ ಶಿಕ್ಷೆ ಕೊಡಿ ಅಂತ ಹೇಳಿದಾಗ, ಅಯ್ಯೋ ದೇವ್ರೇ ಏನಾಗೋಯ್ತಿದು ಶಿವನೇ, ಬಂಗಾರಮ್ಮ ನಿಮ್ ಕೈ ಮುಗಿದು ಬೇಡ್ಕೊಂತೀನಿ, ಇದ್ರಲ್ಲಿ ನನ್ ತಪ್ಪೇನೂ ಇಲ್ಲ ಅಂತ ರಾಜಿ ನಾಟಕ ಆಡಕ್ಕೆ ಶುರು ಮಾಡಿದ್ರೆ ಈ ಕಡೆ ನಂಜಮ್ಮ, ಅಯ್ಯೋ ಬಂಗಾರ ಇದ್ರಲ್ಲಿ ನನ್ ತಪ್ಪೇನು ಇಲ್ಲ, ಇವ್ರಿಬ್ರು ಹೇಳ್ದಂಗೆ ನಾನ್ ಕೇಳ್ದೆ ಅಷ್ಟೇ, ಇದ್ರಲ್ಲಿ ನನ್ ತಪ್ಪೇನು ಇಲ್ಲ, ನನ್ಗೆ ಜೈಲಿಗೆ ಗೀಲಿಗೆಲ್ಲ ಹಾಕ್ಬೇಡ ಬಂಗಾರ, ಎಷ್ಟಾದ್ರೂ ನಾನಿನು ಸಂಬಂಧಿಕರಲ್ವೇ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಒಂದ್ ದಿನನೂ ನೀನು ನನ್ನನ್ನ ಸಂಬಂಧಿಕರ ತರ ನೋಡೇ ಇಲ್ಲ, ಯಾವಾಗ ನೋಡಿದ್ರು ಶತ್ರುತ್ರ ಬೆಳೆಸ್ಕೊಂಡು ತೊಂದ್ರೆ ಕೊಡೋದೇ ಆಯ್ತು, ಅದಕ್ಕೆ ಒಂದು ಸರಿ ಜೈಲಿಗೆ ಹೋಗ್ ಬಂದ್ರೆ ಮನಸ್ಸು ಪರಿಶುದ್ಧ ಆಗುತ್ತೆ, ಆಮೇಲೆ ಸಂಬಂಧ ಬೀಗ್ತನ ಮುಂದುವರ್ಸೋಣ, ಇನ್ಸ್ಪೆಕ್ಟರ್ ಕರ್ಕೊಂಡು ಹೊರಡಿ ಅಂತ ಹೇಳಿದಾಗ ಇನ್ಸ್ಪೆಕ್ಟರ್ ಅವರೆಲ್ಲರನ್ನೂ ಕರ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಕಂಟಿ ಸ್ನೇಹನ್ ಕುತ್ತಿಗೆಗೆ ತಾಳಿ ಕಟ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friend.